ಈ ಹಿಂದೂ ದೇಗುಲವನ್ನ ಜೀರ್ಣೋದ್ಧಾರ ಮಾಡಿದ್ದು ಯಾರು ಅಂತ ಗೊತ್ತಾ? ಈ ಹಿಂದೂ ದೇಗುಲದ ಜೀರ್ಣೋದ್ಧಾರ ಮಾಡೋದಕ್ಕೆ ಎಷ್ಟು ಖರ್ಚಾಯ್ತು? ಮುಸ್ಲಿಂ ವ್ಯಕ್ತಿಯಿಂದ ಹಿಂದೂ ದೇಗುಲ ಜೀರ್ಣೋದ್ಧಾರ ಆಗಿದೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. Narendra Modi ಅವರು ಪ್ರಧಾನಿಯಾಗಿ ಅಧಿಕಾರದ ಚುಕ್ಕಾಣಿಯನ್ನ ಏರ್ದಾಗಿನಿಂದನೂ ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಗಲಭೆಗಳು ಸಾಮಾನ್ಯ ಆಗಿದೆ. ಪ್ರಧಾನಿಯವರ ಭಾಷಣದಲ್ಲಿ ಇಸ್ಲಾಮೋಫೋಬಿಕ್, ತಪ್ಪು ಮಾಹಿತಿ ಹಾಗೂ ದ್ವೇಷದ ಭಾಷಣವನ್ನ ಹೊರತುಪಡಿಸಿ ಬೇರೇನೂ ಇರೋದಿಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವರು ಮಾಡಿದ 173 ಭಾಷಣಗಳ ಪೈಕಿ 110 ಮುಸ್ಲಿಂ ದ್ವೇಷದ ಭಾಷಣಗಳಿದಾವೆ. ಮೋದಿಯ ಈ 11 ವರ್ಷಗಳ ಆಡಳಿತದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧದ ದಾಳಿ ಮತ್ತು ತಾರತಮ್ಯ ಹೆಚ್ಚಾಗಿದೆ. ಮುಸ್ಲಿಮರ ಮೇಲೆ ದ್ವೇಷವನ್ನ ಹೆಚ್ಚಳ ಮಾಡಿದೆ. ವಾಸ್ತವವನ್ನ ಮುಚ್ಚಿ ಹಾಕಿ ತಮ್ಮ ವೋಟ್ ಬ್ಯಾಂಕ್ಗಾಗಿ ಮುಸ್ಲಿಮರನ್ನ ಈ ದೇಶದಲ್ಲಿ ವಿಲನ್ಗಳಾಗಿ ತೋರಿಸಲಾಗ್ತಾ ಇದೆ. ಸಾಮರಸ್ಯದ ನೆಲೆಯಾಗಬೇಕಾಗಿದ್ದ ಈ ಭಾರತದಲ್ಲಿ ಕೋಮುದ್ವೇಷ ಹೊತ್ತಿ ಉರಿತಾ ಇದೆ. ದೇವರು ಧರ್ಮದ ಹೆಸರಿನಲ್ಲಿ ಕಿತ್ತಾಟ ನಡೀತಾ ಇರೋ ಈ ಸಮಯದಲ್ಲಿ ಮುಸ್ಲಿಂ ವ್ಯಕ್ತಿಯೊಬ್ಬರು ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಸಾಮರಸ್ಯದ ಸಂದೇಶವನ್ನ ಸಾರಿದ್ದಾರೆ. ಹೌದು, ಮುಸ್ಲಿಂ ಉದ್ಯಮಿ ಎಸ್ಕೆ ಗ್ರೂಪ್ಸ್ ಮಾಲೀಕ ಸಾಹುಕಾರ್ ಎಸ್ಕೆ ಸೈಯದ್ ಸಾದತ್ ಉಲ್ಲಾ ಸಕಾಫ್ ಅವರು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಮಂಗಳವಾರ ಪೇಟೆಯಲ್ಲಿ ಸುಮಾರು 2 ಕೋಟಿ ವೆಚ್ಚದಲ್ಲಿ ಹಿಂದೂ ದೇವಾಲಯದ ಜೀರ್ಣೋದ್ಧಾರವನ್ನ ಮಾಡಿದ್ದಾರೆ. ಚನ್ನಪಟ್ಟಣದ ಮಂಗಳವಾರ ಪೇಟೆಯಲ್ಲಿರೋ ಬಸವೇಶ್ವರ ಸ್ವಾಮಿಯ ದೇಗುಲ ಸಂಪೂರ್ಣವಾಗಿ ಶಿಥಿಲಗೊಂಡಿತ್ತು. ಈ ಹಿನ್ನೆಲೆ ದೇಗುಲದ ನೂತನ ಕಟ್ಟಡವನ್ನ ತಮ್ಮದೇ ಸಂಪೂರ್ಣ ಖರ್ಚಿನಲ್ಲಿ ಮುಸ್ಲಿಂ ಉದ್ಯಮಿ ನಿರ್ಮಿಸಿಕೊಟ್ಟಿದ್ದಾರೆ. ಶಿಥಿಲಾವಸ್ಥೆ ತಲುಪಿದ್ದ ಈ ಹಳೆಯ ಜಾಗದಲ್ಲಿ ಇದೀಗ ಸಂಪೂರ್ಣವಾಗಿ ಕಲ್ಲಿನಿಂದಲೇ ನಿರ್ಮಾಣ ಆಗಿರೋ ಭವ್ಯ ದೇವಸ್ಥಾನ ತಲೆ ಎತ್ತಿ ನಿಂತಿದೆ. ಕನ್ನಡ ರಾಜ್ಯೋತ್ಸವದ ದಿನದಂದೇ ದೇಗುಲಕ್ಕೆ ಚಾಲನೆಯನ್ನ ನೀಡಲಾಗಿದೆ. ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿನೇ ಈ ದೇವಸ್ಥಾನ ಲೋಕಾರ್ಪಣೆಗೊಂಡಿದೆ. ಸ್ಥಳೀಯ ಶ್ರೀ ಬಸವೇಶ್ವರ ವಿನಾಯಕ ಯುವಕರ ಬಳಗದ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ನಾನಾ ಸಮುದಾಯಗಳ ಸ್ವಾಮೀಜಿಗಳು ಕೂಡ ಸಾಕ್ಷಿಯಾಗಿ ಹರಿಸಿದ್ದಾರೆ. ಈ ದೇವಸ್ಥಾನ ನಿರ್ಮಾಣಕ್ಕೆ ಅಗತ್ಯ ಇರೋ ಕಲ್ಲುಗಳನ್ನ ತಮಿಳುನಾಡಿನ ಮಹಾಬಲೇಶ್ವರನಿಂದ ತರಿಸಲಾಗಿತ್ತು. ನುರಿತ ಶಿಲ್ಪ ಕಲಾವಿದರನ್ನ ಕರೆಸಲಾಗಿತ್ತು. ದೇವಸ್ಥಾನದ ವಿನ್ಯಾಸಕ್ಕೆ ಅನುಗುಣವಾಗಿ ಕಲ್ಲುಗಳನ್ನ ಕೆತ್ತಿಸಿ ಭವ್ಯ ದೇವಸ್ಥಾನವನ್ನ ಕಟ್ಟಲಾಗಿದೆ. ದೇಗುಲ ನಿರ್ಮಾಣಕ್ಕೆ ಇದೇ ಗ್ರಾಮದ ಕೆಂಪಮ್ಮ ಮತ್ತು ಮೋಟೇಗೌಡರು ತಮ್ಮ ಸ್ವಂತ ಜಾಗವನ್ನ ಬಿಟ್ಕೊಟ್ಟಿದ್ದಾರೆ. ನಂತರ ಸೈಯದ್ ಉಲ್ಲಾ ಸಕಾಫ್ ಅವರು ಕೋಟಿ ರೂಪಾಯಿಗೂ ಅಧಿಕ ವೆಚ್ಚದಲ್ಲಿ ಕಲ್ಲಿನ ದೇವಸ್ಥಾನವನ್ನ ಕಟ್ಟಿಸಿಕೊಡೋ ಮೂಲಕ ಮಾದರಿಯಾಗಿದ್ದಾರೆ. ದೇವಸ್ಥಾನದ ಲೋಕಾರ್ಪಣೆಯ ಹಿನ್ನೆಲೆಯಲ್ಲಿ ಅನ್ನದಾಸೋಹ ಸೇರಿದಂತೆ ಕಳೆದ 3 ದಿನಗಳಿಂದ ವಿವಿಧ ಕಾರ್ಯಕ್ರಮಗಳು ನಡೀತಾ ಇದ್ವು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವಸ್ಥಾನದ ಲೋಕಾರ್ಪಣೆಗೆ ಸಾಕ್ಷಿಯಾದ್ರು. ಸಕಾಫ್ ಅವರು ಕೂಡ ದೇವಾಲಯದ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಬ್ರಹ್ಮ ಕಲಶೋತ್ಸವ ಪ್ರತಿಷ್ಠಾಪನೆ ಕಾರ್ಯದಲ್ಲಿ ಭಾಗಿಯಾಗಿದ್ರು. ಸಕಾಫ್ ಅವರನ್ನ ಹಿಂದೂ ಸಮಾಜ ಸನ್ಮಾನಿಸಿ ಬೆಳ್ಳಿ ಕಿರೀಟವನ್ನ ತೊಡಿಸಿ ಹೂವಿನ ಮಳೆಯನ್ನ ಸುರಿಸಿ ಜೈಕಾರವನ್ನ ಹಾಕಿದೆ. ಬೀಡಿ ಸೇರಿದಂತೆ ನಾನಾ ಉದ್ಯಮಗಳನ್ನ ಹೊಂದಿರೋ ಸೈಯದ್ ಅವರು ಯಾವುದೇ ಜಾತಿ ಧರ್ಮವನ್ನ ನೋಡದೆ ದಾನವನ್ನ ಮಾಡ್ತಾರೆ. 2010ರಲ್ಲಿಯೂ ಸಂತೆ ಮೋಗೇನಹಳ್ಳಿಯಲ್ಲಿ ಸ್ವಂತ ಹಣದಲ್ಲಿ ವೀರಭದ್ರೇಶ್ವರ ದೇಗುಲವನ್ನ ನಿರ್ಮಾಣ ಮಾಡೋ ಮೂಲಕ ಸೈಯದ್ ಉಲ್ಲಾ ಸಕಾಫ್ ಅವರು ಭಾವೈಕ್ಯತೆಯನ್ನ ಮೆರೆದಿದ್ರು. SM ಹಳ್ಳಿ ಗ್ರಾಮದಲ್ಲಿ ಹಳೆಯದಾಗಿದ್ದ ದರ್ಗಾವನ್ನ ಹೊಸದಾಗಿ ನಿರ್ಮಾಣ ಮಾಡೋದಕ್ಕೆ ಹೋದಾಗ ಪಕ್ಕದಲ್ಲಿದ್ದ ಹಿಂದೂ ದೇವಾಲಯ ಶಿಥಿಲಗೊಂಡಿದ್ದನ್ನ ಕಂಡು ದರ್ಗಾದ ಜೊತೆಗೆ ಹಿಂದೂ ದೇವಾಲಯವನ್ನ ನಿರ್ಮಾಣ ಮಾಡಿದ್ರು. ಇದೀಗ ಮತ್ತೊಂದು ದೇವಾಲಯವನ್ನ ನಿರ್ಮಾಣ ಮಾಡಿದ್ದಾರೆ. ಜಾತಿ ಮತ್ತು ಧರ್ಮಕ್ಕಿಂತ ಪ್ರೀತಿ ಮತ್ತು ಸೌಹಾರ್ದ ಮುಖ್ಯ. ಸಖಾಫ್ ಅವರು ಹಿಂದೂ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡೋ ಮೂಲಕ ಸೌಹಾರ್ದವನ್ನ ಬೆಳೆಸಿದ್ದಾರೆ. ದಾನ ಮಾಡೋದ್ರಲ್ಲಿ ಅವರು ಎತ್ತಿದ ಕೈ. ಚನ್ನಪಟ್ಟಣದಲ್ಲಿ ಇಂತಹ ವ್ಯಕ್ತಿ ಇರೋದು ಹೆಮ್ಮೆ ತರೋ ವಿಷಯ. ಇಂತಹ ಮಹತ್ ಕಾರ್ಯದಿಂದ ನಮ್ಮ ಚನ್ನಪಟ್ಟಣ ದೇಶದಲ್ಲಿನೇ ಮಾದರಿಯಾಗಲಿದೆ. ಇಲ್ಲಿ ಹಿಂದೂ ಮತ್ತು ಮುಸ್ಲಿಂ ಅನ್ನೋ ಭೇದ ಭಾವ ಇಲ್ಲ. ನಾವೆಲ್ಲರೂ ಅಣ್ಣ ತಮ್ಮಂದಿರಾಗಿ ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕೆಲಸವನ್ನ ಮಾಡಲಾಗಿದೆ. ಎಲ್ಲರಿಗೂ ಕೂಡ ಇದು ಮಾದರಿ ಆಗ್ಲಿದೆ ಅಂತ ಸ್ಥಳೀಯರು ಹೇಳ್ತಾರೆ. ಮುಂದುವರೆದು ಈ ದೇವಸ್ಥಾನ ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿತ್ತು. ನೂರಾರು ವರ್ಷಗಳ ಹಿಂದಿನ ದೇವಸ್ಥಾನ ಇದಾಗಿರೋದ್ರಿಂದ ಹಾಳಾಗಿತ್ತು. ಇದನ್ನ ಮನಗಂಡು ಸೈಯದ್ ಉಲ್ಲಾ ಸಕಾಫ್ ಅವರು ದೊಡ್ಡ ಮನಸ್ಸಿನಿಂದ ಈ ಮಹತ್ ಕಾರ್ಯವನ್ನ ನಿರ್ವಹಿಸಿದ್ದಾರೆ ಅಂತ ಸ್ಥಳೀಯರು ಹೇಳ್ತಾರೆ. ನಾವು ಒಳ್ಳೆಯ ಕೆಲಸವನ್ನ ಮಾಡಿದ್ರೆ ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ. ಎಲ್ಲರೂ ಕೂಡ ಸುಖ, ಸಂತೋಷ ಹಾಗೂ ನೆಮ್ಮದಿಯಿಂದ ಇರೋದಕ್ಕೆ ಹಿಂದೂಗಳು ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಿದ್ರೆ ಮುಸ್ಲಿಮರು ಮಸೀದಿಯಲ್ಲಿ ಮಾಡ್ತಾರೆ. ಎಲ್ಲರ ಆಸೆ ಒಂದೇನೇ ಆಗಿದೆ. ಹಿಂದೂ ಮತ್ತು ಮುಸ್ಲಿಂ ಒಗ್ಗಟ್ಟಾಗಿ ಬದುಕೋದು ಮುಖ್ಯ. ಇದನ್ನ ಬಿಟ್ರೆ ಬೇರೇನು ಕೂಡ ಬೇಕಿಲ್ಲ. ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಜೊತೆ ಜೊತೆಯಲ್ಲಿ ಸಾಗಿದ್ರೆ ದೇಶ ಅಭಿವೃದ್ಧಿ ಆಗುತ್ತೆ. ಪ್ರತಿಯೊಂದಕ್ಕೂ ಜಗಳ ಮಾಡ್ಕೊಂಡಿದ್ರೆ ಭಾರತ ಮುಂದೆ ಹೋಗೋದಿಲ್ಲ. ನಾವೆಲ್ಲರೂ ಎಲ್ಲರಿಗೂ ಗೌರವವನ್ನ ಕೊಡಬೇಕು. ಪ್ರಪಂಚದಲ್ಲಿ ದೇಶ ಇನ್ನಷ್ಟು ಮುಂದೆ ಬರಬೇಕು. ಈ ರೀತಿ ನಾವುಗಳು ಕೆಲಸವನ್ನ ಮಾಡಬೇಕು ಅಂತ ಸೈಯದ್ ಉಲ್ಲಾ ಸಖಾಫ್ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಈ ದೇಶದಲ್ಲಿ ನಡೀತಾ ಇರೋ ಧರ್ಮ ಕಲಹಗಳ ನಡುವೆ ಬೊಂಬೆ ನಗರಿ ಚನ್ನಪಟ್ಟಣ ಹಿಂದೂ ಮುಸ್ಲಿಂ ಸಾಮರಸ್ಯಕ್ಕೆ ಸಾಕ್ಷಿಯಾಗಿದೆ. ಮುಸ್ಲಿಂ ಮುಖಂಡರಾದ ಸೈಯದ್ ಉಲ್ಲಾ ಸಕಾಫ್ ಅವರು ಭಾವೈಕ್ಯತೆಯನ್ನ ಮೆರೆದಿದ್ದಾರೆ. ಇಂತಹದೇ ಸಾಮರಸ್ಯ ಘಟನೆಯೊಂದು 2022ರಲ್ಲಿ ಜಾರ್ಖಂಡ್ನಲ್ಲಿ ನಡೆದಿತ್ತು. ಮುಸ್ಲಿಂ ಉದ್ಯಮಿ ನೌಶಾದ್ ಶೇಖ್ ಅನ್ನೋ ವ್ಯಕ್ತಿ ಬರೋಬ್ಬರಿ 42 ಲಕ್ಷ ವೆಚ್ಚದಲ್ಲಿ ಶ್ರೀಕೃಷ್ಣನ ದೇವಸ್ಥಾನವನ್ನ ಕಟ್ಟಿಸಿದ್ರು. ಇನ್ನು 2018ರಲ್ಲಿ ಲಕ್ನೋ ಮೂಲದ ರಶೀದ್ ನಸೀಂ ಉತ್ತರ ಪ್ರದೇಶ ಮತ್ತು ಬಿಹಾರದ 51 ದೇವಾಲಯಗಳಿಗೆ ಅನುದಾನವನ್ನ ನೀಡೋದಕ್ಕೆ ಮುಂದಾಗಿದ್ರು. ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಇದಿಷ್ಟೇ ಅಲ್ಲ, ಇಂತಹದೇ ಹಲವಾರು ಉದಾಹರಣೆಗಳಿದಾವೆ. ಈ ಸಾಮರಸ್ಯದ ಹಾದಿಯಲ್ಲಿ ನಡಿಬೇಕಾಗಿದ್ದ ಈ ಯುವ ಸಮಾಜವನ್ನ ಕೆಲವರು ತಮ್ಮ ರಾಜಕೀಯ ಹಿತಾಸಕ್ತಿಗಾಗಿ ಅಡ್ಡದಾರಿ ಹಿಡಿಸ್ತಾ ಇದ್ದಾರೆ, ಕೋಮು ವಿಷವನ್ನ ಬಿತ್ತುತ್ತಾ ಇದ್ದಾರೆ. ಸ್ವತಃ ನಮ್ಮ ಪ್ರಧಾನಿಯೇ ತಮ್ಮ ಇಷ್ಟು ದಿನದ ಆಡಳಿತದಲ್ಲಿ ಈ ದೇಶದ ಪ್ರಜೆಗಳೆಲ್ಲರೂ ಒಂದೇ, ಎಲ್ಲರೂ ಕೂಡ ಸಮಾನರು ಅನ್ನೋ ಭಾವದಲ್ಲಿ ನೋಡಿಲ್ಲ. ಮುಸ್ಲಿಮರ ಬಗ್ಗೆ ಕೇವಲವಾಗಿ ಮಾತನಾಡೋದು, ಪಂಕ್ಚರ್ ವಾಲಾಗಳು, ಹೆಚ್ಚು ಮಕ್ಕಳನ್ನ ಹೊರೋರು ಅನ್ನೋದು, ನಮ್ಮ ದೇಶ ಇನ್ನೊಂದು ಸಮುದಾಯದ ಪಾಲಾಗುತ್ತೆ ಅಂತ ಹೇಳಿಕೆ ನೀಡ್ತಾ ಹಿಂದೂ ಧರ್ಮದವರನ್ನ ಮುಸ್ಲಿಮರ ವಿರುದ್ಧ ಎತ್ತಿ ಕಟ್ತಾರೆ, ಎತ್ತಿ ಕಟ್ಟೋ ಭಾಷಣವನ್ನ ಮಾಡ್ತಾರೆ. ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಹಿಂದೂ ರಾಷ್ಟ್ರ ಅಂತ ಹೇಳ್ಕೊಳ್ಳೋ ಈ ಜನರಿಗೆ ಮುಸ್ಲಿಂ ಹೆಸರು ಬೇಕು, ಸಮಾಜದಲ್ಲಿ ಶಾಂತಿಯನ್ನ ಕೆಡಿಸಿ ಆರೋಪವನ್ನ ತಲೆಗೆ ಕಟ್ಟೋದಕ್ಕೆ ಮುಸ್ಲಿಂ ಹೆಸರು ಬೇಕು. ಅಭಿವೃದ್ಧಿಯ ಹೆಸರಿನಲ್ಲಿ ಓಟ್ ಕೇಳದ ಇವರುಗಳು ಮುಸ್ಲಿಂ ಅನ್ನೋ ಹೆಸರಿನಿಂದ ಓಟನ್ನ ಗಳಿಸ್ತಾರೆ. ಈ ಓಟ್ಗಾಗಿನೇ ಮುಸ್ಲಿಮರ ಹೆಸರನ್ನ ಹೇಳ್ಕೊಂಡು ಮುಸ್ಲಿಂ ಸಮುದಾಯದ ವಿರುದ್ಧ ದ್ವೇಷ ಹಬ್ಬಿಸಲೆಂದೇ ಸಮುದಾಯದ ಹೆಸರನ್ನ ಕೆಡಿಸೋದಕ್ಕಂತಾನೆ ಹಲವು ಸಂಚುಗಳನ್ನ ರೂಪಿಸ್ತಾರೆ. ಮುಸ್ಲಿಮರನ್ನ ವಿಲನ್ಗಳಂತೆ ತೋರಿಸೋದಕ್ಕೆ ಹಲವು ಪ್ರಕರಣಗಳಲ್ಲಿ ಇವರೇ ಕೃತ್ಯಗಳನ್ನ ಎಸಗಿ ಅದನ್ನ ಒಂದು ಸಮುದಾಯದ ಮೇಲೆ ಹಾಕೋದಕ್ಕೆ ಹೋಗಿ ಸಿಕ್ಕಿ ಹಾಕಿಕೊಂಡ ಹಲವಾರು ಘಟನೆಗಳು ನಮ್ಮ ಮುಂದೆ ಇದ್ದಾವೆ. ರಾಜಕಾರಣಿಗಳ ಹುನ್ನಾರಕ್ಕೆ ದೇಶದ ಜನರು ಬಲಿಯಾಗದೆ ಇನ್ನಾದ್ರೂ ಕೂಡ ಸಾಮರಸ್ಯದ ಹಾದಿಯಲ್ಲಿ ನಡಿಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.